Hi dears, welcome to ಅಮ್ಮನ ಅಡುಗೆ. ಇವತ್ತು ಡಿಫ್ರೆಂಟ್ ಆಗಿರುವಂಥ ಕಾಂಬಿನೇಷನ್ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಹಿತಕವರೇ ಕಾಳು ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅವರೆಕಾಳು ಸಾರಿಗೆ ಫಸ್ಟು ಹುರ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆಯಲ್ಲಿ ಒಂದು ದೊಡ್ಡ ಈರುಳ್ಳಿ, ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಮೂರು ಖಾರದ ಮೆಣಸಿನ್ಕಾಯಿ, ಎರಡು ಹಸಿರು ಮೆಣಸಿನ್ಕಾಯಿ ಇದಿಷ್ಟನ್ನು ಹುರ್ಕೋಬೇಕು. ಈರುಳ್ಳಿ ಸ್ವಲ್ಪ ಲೈಟಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೋಬೇಕು. ಇದಾದ ನಂತರ ಇದ್ರ ಜೊತೆಗೆ ಒಂದು ಟೊಮೆಟೊ, ಒಂದು ಕಾಲು ಹೋಳಷ್ಟು ತೆಂಗಿನಕಾಯಿನ ಕಟ್ ಮಾಡಿ ಹಾಕಿ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಸ್ವಲ್ಪ ಟೊಮೆಟೊ ಮೆತ್ತಗಾಗೋವರೆಗೂ ಹುರ್ಕೋಬೇಕು. ಈ ರೀತಿ ಸ್ವಲ್ಪ ಟೊಮೆಟೊ ಮೆತ್ತಗಾಗಿದೆ ಅಂತ ಗೊತ್ತಾದ ನಂತರ ಸ್ಟವ್ ಆಫ್ ಮಾಡಿದ್ಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಹುರಿಗಡಲೆ ಹಾಕ್ತಾಯಿದ್ದೀನಿ. ಇದು ಸಾಂಬಾರು ಗಟ್ಟಿ ಬರೋದಕ್ಕೋಸ್ಕರ. ಆನಂತರ ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೋಣ. ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಸೊ ಈ ಥರ ಹುರಿದು ರುಬ್ಬಿ ಮಾಡುವಂಥ ಸಾಂಬಾರ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹಿತ್ಕವರೆ ಕಾಳು ಸಾರು ಮಾಡಿ, ಹಾಗೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ಮಾಡ್ತಿರೋದು ಕುಕ್ಕರಲ್ಲಿ. ಕುಕ್ಕರಲ್ಲಿ ಫಸ್ಟು ಒಗ್ಗರಣೆ ಮಾಡ್ಕೋಣ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಂಡ ನಂತರ ಹಿತ್ಕವರೆ ಕಾಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಒಗ್ಗರಣೆಯಲ್ಲಿ ಈ ಕಾಳನ್ನು ಹುರ್ಕೋಬೇಕು. ಇದು ಸ್ವಲ್ಪ ಹೊತ್ತು ಹುರ್ಕೊಂಡಾದ ನಂತರ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕೋಣ. ಸೊ ಇದು ನಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕು ಅಂತ ನೋಡ್ಕೊಂಡು ನಾವು ನೀರು ಹಾಕ್ಕೋಬೋದು. ನಾನು ಇದನ್ನು ಮುದ್ದೆಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗೆ ಮಾಡ್ತಾಯಿದ್ದೀನಿ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಟೇಸ್ಟ್ ಚೆಕ್ ಮಾಡ್ಕೊಂಡು ಉಪ್ಪು ಖಾರ ಏನಾದ್ರು ಕಡಿಮೆ ಇದ್ದರೆ ಈ ಟೈಮಲ್ಲಿ ನೀವು ಹಾಕ್ಕೋಬೋದು. ನೀರು ಕೂಡ ನೋಡಿ ನಮಗೆ ಕನ್ಸಿಸ್ಟೆನ್ಸಿ ಇಷ್ಟು ಸಾಕು. ಬೆಂದ ಮೇಲೆ ಇನ್ನು ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಇದನ್ನು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಎಲ್ಲೂ ನಿಮಗೆ ಕಾಳು ಮ್ಯಾಶ್ ಆಗಲ್ಲ, ಖಂಡಿತ ಕಾಳು ಬಾಯಿಗೆ ಸಿಗೋ ಹಾಗಿರುತ್ತೆ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡು ಸ್ಟವ್ ಆಫ್ ಮಾಡಬೇಕು. ಇದಾದ ನಂತರ ಒಂದು ಸ್ಪೂನ್ ಸಹಾಯದಿಂದ ಇದರಲ್ಲಿರುವಂಥ ಪ್ರೆಷರ್ನ ನಿಧಾನವಾಗಿ ತೆಗೆದುಬಿಡೋಣ. ಸ್ಪೂನ್ ಇಟ್ಬಿಟ್ಟು ಬಿಟ್ಬಿಟ್ರೆ ಸಾಕು, ನಿಧಾನವಾಗಿ ಅದರಲ್ಲಿರುವಂಥ ಪ್ರೆಷರೆಲ್ಲ ಈಚೆ ಬಂದುಬಿಡುತ್ತೆ. ಅದಾದಮೇಲೆ ನೀವು ಲಿಡ್ ಓಪನ್ ಮಾಡಿ ನೋಡ್ಬೋದು. ಮಸಾಲೆನೂ ಚೆನ್ನಾಗಿ ಬೆಂದಿರುತ್ತೆ, ಕಾಳಿಗೂ ಉಪ್ಪು ಖಾರ ಹಿಡಿದಿರುತ್ತೆ, ಕಾಳು ಕೂಡ ನಿಮಗೆ ಬಾಯಿಗೆ ಸಿಗೋ ಹಾಗಿರುತ್ತೆ, ಎಲ್ಲೂ ನಿಮಗೆ ನುಣ್ಣಗಾಗೋಗಿದೆ ಅಂತಲೇ ಅನಿಸಲ್ಲ. ಇದೇ ನೀವು ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಈ ರುಚಿ ಬರೋದೇ ಇಲ್ಲ. ಖಂಡಿತ ಕುಕ್ಕರಲ್ಲಿ ಮಾಡಿ ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂತ. ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ, ಕಾಳು ಕೂಡ ಬೆಂದಿದೆ, ಒಂದು ಒಳ್ಳೆ ಘಮನೂ ಇದೆ, ಮಸಾಲೆನೂ ಚೆನ್ನಾಗಿ ಕುದ್ದಿದೆ. ನೋಡಿ ಕಾಳು ನುಣ್ಣಗಾಗಿದೆ. ಈ ರೀತಿ ಆದರೆ ಕರೆಕ್ಟಾಗಿದೆ ಇದು. ಇದಕ್ಕೆ ಲಾಸ್ಟಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಬಿಸಿಯಾಗಿರುವಂಥ ಎಣ್ಣೆಗೆ ಸಾಸಿವೆ ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಈ ಥರ ಹಾಕೋದ್ರಿಂದ ಸಾಂಬಾರಲ್ಲಿ ಒಳ್ಳೆ ಕಲರ್ ಇರುತ್ತೆ. ಆನಂತರ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಮೇಲಿಂದ ಈ ಒಗ್ಗರಣೆ ಹಾಕೊಳ್ಳೋದ್ರಿಂದ ಆ ಘಮನೂ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ, ಆ ಕಲರ್ ಕೂಡ ಇನ್ನೂ ಚೆನ್ನಾಗಿ ಡಾರ್ಕ್ ಕಲರ್ ಬರುತ್ತೆ. ಸೊ ಒಗ್ಗರಣೆ ಎಲ್ಲ ಆಯಿತು, ಹಿತ್ಕವರೆ ಕಾಳು ಸಾರು ಕೂಡ ರೆಡಿ ಆಯಿತು. ಈ ಸಾಂಬಾರಿಗೆ ನೀವು ಚಪಾತಿ, ಅನ್ನ, mudde, ಪೂರಿ, ದೋಸೆ ಎಲ್ಲದಕ್ಕೂ ಸರ್ವ್ ಮಾಡ್ಬೋದು. ಈ ಸೀಸನಲ್ಲಿ ಸಿಗುವಂಥ ಅವರೆಕಾಳನ್ನ ಉಪಯೋಗಿಸ್ಕೊಂಡು ಈ ಸಾಂಬಾರು ಟ್ರೈ ಮಾಡಿ ನೋಡಿ.
ಈ ಸಾಂಬಾರಿಗೆ ನಾನಿವತ್ತು ಮಾಡ್ತಿರೋದು ರಾಗಿ ಮುದ್ದೆ ಅಲ್ಲ, mentya mudde. ಇದು ಹೋಮ್ ಮೇಡ್ ಮೆಂತ್ಯದ ಹಿಟ್ಟು. ಮೆಂತ್ಯ, ಗೋಧಿ ಮತ್ತು ಉದ್ದಿನಕಾಳು ಇದು ಮೂರನ್ನು ಮಿಲ್ ಮಾಡಿಸಿ ಇಟ್ಕೊಂಡಿರೋದನ್ನು ಸುಮಾರು ಒಂದು ಅರ್ಧ ಗ್ಲಾಸಷ್ಟು ಉಪಯೋಗಿಸ್ಕೊತಾ ಇದ್ದೀನಿ. ಇದಕ್ಕೆ ಸುಮಾರು ನಮಗೆ ಒಂದು ಗ್ಲಾಸಷ್ಟು ನೀರು ಬೇಕಾಗುತ್ತೆ. ಅರ್ಧ ಗ್ಲಾಸಷ್ಟು ಮೆಂತ್ಯ ಹಿಟ್ಟಿಗೆ ಒಂದು ಗ್ಲಾಸಷ್ಟು ನೀರು. ಮೊದಲು ನೀರನ್ನು ಕುದಿಯೋದಕ್ಕೆ ಇಟ್ಕೊಂಬೇಡ. ಸ್ವಲ್ಪ ತಳ ದಪ್ಪ ಇರೋವಂಥ ಪಾತ್ರೆ ಇಟ್ಕೋಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ. ನೀರು ಕುದಿಯೋವಾಗಲೇ ಇದಕ್ಕೊಂದು ಚಿಟಿಕೆ ಅಷ್ಟು ಉಪ್ಪು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಮುದ್ದೆ ನಮಗೆಲ್ಲೂ ಗಂಟಾಗಬಾರ್ದು ಅಂದರೆ ಮೊದಲು ಇದಕ್ಕೆ ಒಂದು ಸ್ಪೂನಷ್ಟು ಹಿಟ್ಟನ್ನು ಹಾಕಿ ನೀರನ್ನು ಕಲಸ್ಬಿಟ್ಟು ನೀರಲ್ಲಿ ಕಲಸಿ ಗಂಜಿ ಥರ ಮಾಡ್ಕೋಬೇಕು. ಸೊ ಈ ಥರ ಮಾಡೋದ್ರಿಂದ ನಾವು ಹಿಟ್ಟು ಹಾಕಿದಾಗ ಗಂಟುಗಳಾಗಲ್ಲ. ಸೊ ಈ ರೀತಿ ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಂಡು ಕುದೀತಾ ಇರುವಂಥ ನೀರಿಗೆ ಹಾಕಿ ಕುದಿಸ್ಕೋಬೇಕು. ಅದು ಒಂದು ಗಂಜಿ ರೂಪದಲ್ಲಾಗುತ್ತೆ. ಅದಕ್ಕೆ ನಾವು ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನಂತರ ಮುದ್ದೆ ಮಾಡ್ಕೋಬೋದು. ಇದೇ ಸೇಮ್ ಪ್ರೊಸೀಜರ್ ನೀವು ರಾಗಿ ಮುದ್ದೆ ಮಾಡುವಾಗಲೂ ಕೂಡ ಫಾಲೋ ಮಾಡೋದ್ರಿಂದ ಮುದ್ದೆ ನಿಮಗೆ ಗಂಟಾಗಲ್ಲ. ಹಾಗೆ ಇದನ್ನು ತಿರುಗಿಸೋದಕ್ಕೋಸ್ಕರ ಒಂದು ವುಡನ್ ಸ್ಪ್ಯಾಚುಲ ಅಥವಾ ಮುದ್ದೆ ಕೋಲನ್ನು ಉಪಯೋಗಿಸ್ಕೋಬೋದು. ಚೆನ್ನಾಗಿದು ಕುದಿ ಬರಲಿ. ಕುದಿ ಬಂದ ಮೇಲೆ ನಾವು ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ಹಾಕೋದ್ರಿಂದ ಮತ್ತು ಅದು ಕೂಡ ಗಂಟಾಗ್ದಲೇ ಇರೋ ಹಾಗೆ ಅವಾಯ್ಡ್ ಮಾಡುತ್ತೆ. ಇದಾದ ನಂತರ ಉರಿ ಕಡಿಮೆ ಮಾಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ನಾವು ಹಿಟ್ಟನ್ನು ಹಾಕಿ ಮುದ್ದೆ ಮಾಡ್ಕೋಬೇಕು. ಚೆನ್ನಾಗಿ ಕುದಿ ಬಂದಿರೋವಂಥ ಗಂಜಿಗೆ ಅರ್ಧ ಗ್ಲಾಸಷ್ಟು ಮೆಂತ್ಯದ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಇಲ್ಲೇನಾದ್ರು ಸ್ವಲ್ಪ ತೆಳ್ಳಗಿದೆ ಅಂತ ಅನ್ಸಿದ್ರು ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಗಂಟಾಗಿದೆ ಅಥವಾ ತೆಳ್ಳಗಾಗಿದೆ ಅಂತ ಅಂದ್ಕೊಳ್ಳೋದೇನು ಬೇಡ. ಇನ್ನು ಸ್ವಲ್ಪ ಹಿಟ್ಟನ್ನು ನೀವು ಮಿಕ್ಸ್ ಮಾಡ್ಕೋಬೋದು. ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ನಮ್ಗೆ ಗೊತ್ತಾಗುತ್ತೆ, ಮುದ್ದೆ ಮಾಡುವಂಥ ಪ್ರಾಕ್ಟೀಸ್ ಇರೋರ್ಗಾದರೆ ಗೊತ್ತಾಗುತ್ತೆ ನಮಗೆ ಎಷ್ಟು ಗಟ್ಟಿಗಿದೆ ತೆಳ್ಳಗಿದೆಯಾ ಅಂತ. ಈ ರೀತಿ ನೋಡ್ಕೋಬೋದು. ನಮಗೇನಾದ್ರು ತೆಳ್ಳಗಿದೆ ಅಂತ ಅನ್ಸಿದ್ರೆ ಮಾತ್ರ ಇನ್ನು ಸ್ವಲ್ಪ ಹಿಟ್ಟನ್ನು ನೀವು ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿ ಈ ರೀತಿ ಏನು ಮುದ್ದೆ ಕೋಲಿಂದ ಅಥವಾ ಸ್ಪ್ಯಾಚುಲಿಂದ ತಿರುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದನ್ನು ಸಣ್ಣ ಉರಿ ಮಾಡಿ ಮುಚ್ಚಿಟ್ಬೇಡ. ಹಬೆನಲ್ಲೇ ಈ ಹಿಟ್ಟು ಬೇಯುತ್ತೆ. ಇನ್ನೊಂದು ನಿಮಿಷ ನಾನು ಇದನ್ನು ತಿರುಗಿಸ್ಬಿಟ್ಟು ಮುಚ್ಚಿ ಇಡ್ತಾ ಇದ್ದೀನಿ. ಚೆನ್ನಾಗಿ ಅದು ಬೆಂದಿದೆ ಅಂತ ಗೊತ್ತಾಗಬೇಕು ಅಂತಂದರೆ ಅದರದ್ದು ಒಂದು ಒಳ್ಳೆ ಘಮ ಬರುತ್ತೆ ಬೆಂದ ಮೇಲೆ, ಆವಾಗ ನಿಮಗಿದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಕೈಗೆ ಮುಟ್ಟಿದಾಗ ಈ ಹಿಟ್ಟು ನಮ್ಮ ಕೈಗಲ್ಲಿ ಕೈಯಲ್ಲಿ ಅಂಟಲ್ಲ. ಸ್ವಲ್ಪ ನೀರಲ್ಲಿ ಒದ್ದೆ ಮಾಡಿಕೊಂಡು ಈ ಹಿಟ್ಟನ್ನು ಮುಟ್ಟಿ ನೋಡ್ಬೋದು ಬೆಂದಿದೆಯಾ ಇಲ್ವಾ ಅಂತ. ಆ ಥರ ಏನಾದರೂ ನಮ್ಮ ಕೈಗೆ ಅಂಟ್ತಾ ಇಲ್ಲ ಅಂತ ಅನ್ಸಿದ್ರೆ ಬೆಂದಿದೆ, ಅಂಟ್ತಾ ಇದೆ ಅನ್ಸಿದ್ರೆ ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೋಬೋದು. ಚೆನ್ನಾಗಿ ಬೆಂದಿರೋ ಅಂಥ ಮೆಂತ್ಯದ ಹಿಟ್ಟು ರೆಡಿಯಾಗಿದೆ. ಅದನ್ನು ಒಂದು ವುಡನ್ ಏನು ಬೋರ್ಡ್ ಮೇಲೆ ಹಾಕ್ಕೊಂಡು ಮುದ್ದೆ ಕಟ್ಕೊಳ್ಳೋಣ. ಕೈ ಸ್ವಲ್ಪ ಒದ್ದೆ ಮಾಡ್ಕೋಬೇಕು, ಬಿಸಿ ಇರುತ್ತೆ. ಅಥವಾ ತುಪ್ಪದ ಕೈಯಲ್ಲಿ ಕೂಡ ನೀವು ಮುದ್ದೆ ಕಟ್ಕೋತಾ ಹೋಗ್ಬೋದು. ಈ mentya mudde ಡಯಾಬಿಟಿಸ್ ಇರೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆ ಅಥವಾ ಎಸ್ಪೆಷಲಿ ಹೆಣ್ಮಕ್ಳಿಗೆ ಸೊಂಟ ನೋವು, ಬೆನ್ನೋವು ಈ ಥರ ನೋವೆಲ್ಲ ಇರೋವಂಥವ್ರಿಗೆ, ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬರೋವಂಥವ್ರಿಗೆಲ್ಲ ಮೆಂತ್ಯ ಹಿಟ್ಟಿಂದ ಮುದ್ದೆ ಮಾಡ್ಕೊಡ್ಬೋದು. ಸಿಹಿ ಮುದ್ದೆ ಅಂತ ನಾವು ಮಾಡ್ಕೊಡ್ತೀವಲ್ಲ, ಅದ್ರ ಬದಲಾಗಿ ಬೆಲ್ಲನೇ ಹಾಕ್ತೆ ಈ ಥರ ಮಾಡೋದ್ರಿಂದ ಮನೇಲಿರೋ ಎಲ್ಲರೂ ತಿನ್ಬೋದು. ಈವನ್ ಹಸ್ಬೆಂಡ್ಗೆ ಡಯಾಬಿಟಿಸ್ ಇರೋದ್ರಿಂದ ಅವ್ರಿಗೂ ಕೂಡ ನಾನು ಇದನ್ನೇ ಕೊಡ್ತಾಯಿದ್ದೀನಿ. ಸೊ ಇದರಲ್ಲಿ ಮೆಂತ್ಯ ಕಾಳು, ಉದ್ದಿನ ಕಾಳೆಲ್ಲ ಇರೋದ್ರಿಂದ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಖಂಡಿತ ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿ. ಇದು ಹಿತಕವರೆ ಕಾಳು ಸಾರು ಜೊತೆಗೇ ಅಂತಲ್ಲ, ಎಲ್ಲ ಸಾಂಬಾರು ಜೊತೆಗೂ ನೀವು ಈ ಮುದ್ದೆನ ಸರ್ವ್ ಮಾಡ್ಬೋದು. ರೆಗ್ಯುಲರಾಗಿ ನಾವು ರಾಗಿ ಮುದ್ದೆ ಮಾಡ್ತಾನೆ ಇರ್ತೀವಿ, ಆದರೆ ಈ ಥರದ mentya mudde ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಇದೆರಡೂ ಕೂಡ ಬೆಸ್ಟ್ ಕಾಂಬಿನೇಷನ್ ಆಗಿತ್ತು. ಬಿಸಿ ಬಿಸಿ ಮೆಂತ್ಯದ mudde ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಆ ಬಿಸಿ hitakavare ಕಾಳು ಸಾರು ತಿಂತಾಯಿದ್ರೆ ಅದೆಷ್ಟು ರುಚಿಯಾಗಿತ್ತು ಅಂತೀರ. ಬಾಯಲ್ಲಿ ನೀರು ಬರ್ತಿದೆ ನನಗೆ ಇವಾಗಲೂ. ಒಂದ್ಸತಿ ನೀವೂ ಟ್ರೈ ಮಾಡಿ ನೋಡಿ.
Hitikida bele saru, mentya mudde ಸೂಪರ್. ಉದ್ದಿನಕಾಳು, ಗೋಧಿ, ಮೆಂತ್ಯ ಈ ಮೂರನ್ನು ಮಿಕ್ಸ್ ಮಾಡಿ mudde ಮಾಡಿಕೊಟ್ಟಿದ್ದಾರೆ ಮನೇಲಿ. ಎಲ್ಲೂ ಕಹಿ ಅನ್ಸಲ್ಲ, ತುಂಬ ಚೆನ್ನಾಗಿದೆ.